ಅವನಾಯಿಕ ನನ್ನ ದೇಹ ಸೇರಿದಳು. ಓಹೋ ಆಹಾ ಓಹೋ ಆಹಾ.
Hello guys.
Cigarette ಅಲ್ಲಿ ಕಿಕ್ಕೇ ಇಲ್ಲ. Wine is better than whisky, but not equal to this Vijay Mallya brand. ಕಲಿಯುಗದಲ್ಲಿ ಸೆರೆಕ್ಕಿಂತ ಮಿಗಿಲಾದ ವಸ್ತು ಈ ಜಗತ್ತಲ್ಲೇ ಇಲ್ಲ. ಹಿಂದಿನ ಕಾಲದಾಗ ದೇವತೆಗಳು ಸಮುದ್ರ ಮಂಥನ ಮಾಡಿದ್ರಂತಲ್ರಿ, ಅವಾಗ ಉಟ್ಕೋ ರೀ ನಮ್ ತಾಯಿ. ಆದ್ರ ಇಂದಿನ ನಮ್ಮ ಸರ್ಕಾರ ಬಹಳ ಪುಣ್ಯದ ಕೆಲಸ ಮಾಡೈತ್ರಿ. ಎಲ್ಲಿ ಬೇಕಲ್ಲಿ, ಯಾವಾಗ ಬೇಕವಾಗ, ಎಷ್ಟು ಬೇಕಷ್ಟು ಹುಲ್ಲ ಸಿಗುವಂಗ ಕುಲ್ಲ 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 ಮಾಡ್ಬಿಟ್ಟೈತ್ರಿ. ಕುಲ್ಲ ಏನ ಮಾಡೈತಿ ಬಡ್ಡಿ ಮಕ್ಕಳು. ಪ್ರತಿ ವರ್ಷ ಬಡ್ಜೆಟ್ನಾಗ ನಮಗ ಬಗಣಿಗೂಟ ಇಡ್ತಾರೆ. ಹಂಗಾಗಿ ಈ ತಾಯಿ ಭಕ್ತರ ಸಂಖ್ಯೆ ಬಹಳ ಆಗ್ಬಿಟ್ಟೈತ್ರಿ. ಬಡ್ಜೆಟ್ನಾಗ ಎಷ್ಟು ಇರ್ಲಿ ನಾವು ಚಿಂತೆ ಮಾಡಲ್ಲ ಬಡವರು. ಯಾಕಂದ್ರ ಇವ್ರ ಸ್ಕೀಮಿಗೆ ದುಡ್ಡು ಕೊಡ್ಬೇಕು ನಾವು. 2000 ರೂಪಾಯಿ ತಗೊಳ್ಳೋ ತಾಯಿ ಅಂದ್ರ ನೀವು ತಗೊಳ್ಳೋ ದುಡ್ಡು ನಾವು ಕೊಟ್ಟಿದ್ದು. ನೀವು ಬಸ್ನಾಗ ಅಡ್ಡಾಡ್ತಿರಲ್ಲ, ಅದು ನಮ್ದ. ಏನಾಗ್ಲಿ, ನಾನಂತೂ ಈ ತಾಯಿ ದಾಸ ಇದ್ದಂಗ ಅಂದ ಮೇಲೆ ಕೇಳೋದೇನೈತ್ರಿ? ಆ ದಿಲೀಪನಿಂದ ಪಡೆದ ವರದಕ್ಷಿಣೆಯ ಹಣ 5 ಲಕ್ಷ. ಜಳ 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 ಆಗೋದು. ಇನ್ನು ಮುಂದೆ ಈ ತಾಯಿ ಸಂಪಾದನೆಗೆ ಏನು ಮಾಡ್ಬೇಕನ್ನೋದು ತಿಳಿಲಾರ್ದಂಗ ಆಗ್ಯದ. ಮನ್ಯಾಗ ನೋಡಿದ್ರ ನನ್ನ ಹೆಂಡ್ತಿ, ಸ್ವಾಮಿ ಕುಡಿಬೇಡ್ರಿ, ಬಿಟ್ಟು ಬಿಡ್ರಿ ಅಂತ ದಿನ ತುಂಬಲ್ಲಿ ಬಿದ್ದಿರ್ತಾಳ. ಅವಳಿಗೆ ಏನ್ ಗೊತ್ತ್ರಿ ಇದ್ರ ರುಚಿ?
ಮಾಡಿಕೊಂಡ ಹೆಂಡತಿ ಕೇಳ್ತಾಳಂತೇಳಿ ಬಿಡಕ್ಕಾಗುತ್ತೇನ್ರಿ ಚಟನ? ನೋ, ನೆವರ್, ಸಾಧ್ಯನೇ ಇಲ್ಲ, ಬಿಡಕ್ ಚಾನ್ಸೇ ಇಲ್ಲ. ಮಾಡ್ಕೊಂಡ್ ಹೆಂಡತಿ ಬೇಕಾದ್ರೆ ಬಿಟ್ಟೇನ, ಆದ್ರ ಈ ಸರಾಯಿ ಬಿಡ್ಲಿಕ್ ಚಾನ್ಸೇ ಇಲ್ಲ. ವಿಜಯ್ ಮಲ್ಯ ಮಹಾರಾಜ್ ಕಿ. ನಮ್ಮ ಅಣ್ಣತಮ್ಮಳು ಬಹಳ ಮಂದಿ ಇದ್ರಿ, ಜೈ ಅನ್ನಬೇಕು. ವಿಜಯ್ ಮಲ್ಯ ಮಹಾರಾಜ್ ಕಿ, ಎಂಡ ಮಹಾರಾಜ್ ಕಿ, ಬ್ರ್ಯಾಂಡಿ ಮಹಾರಾಜ್ ಕಿ. ಕೇಳವಲ್ದು ನಿಜವಾಗ್ಲೂ ಕುಡುಕ್ರಿದ್ರು ಹೋದ್ರಿ ಜೋರಾಗಿ ಕೇಳ್ತದ. ಎದ್ರ ಬೇಡ್ರಿ, ಹಿಂದ್ ಹೆಣ್ಮಕ್ಳು ಎಂತಾರ ಕುಂತಾರಂತೇಳಿ. ಈ ಜಗತ್ತೊಳಗ ಎದುರ್ದಾರ್ದ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಕುಡಿದಾಗಿರೋ ಗಂಡಷ್ಟ. ಇನ್ನೊಂದ್ಸರಿ ಜೈ ಅಂತೀರಿ ವಿಜಯ ಮಲ್ಯಾಗೆ. ನಮ್ಮ ಅಣ್ಣ ತಮ್ಮಳಿಗೆಲ್ಲ ಆಶೀರ್ವಾದ ಮಾಡೋಗೇನ ಬಾರನಿಗೆ.
ಸ್ವಾಮಿ.
ಯಾರ? ಓ ಶಕೀಲ, ಎಲ್ಲಿಗೆ ಹೋಗಿದ್ದೆ?
ಸ್ವಾಮಿ, ಆ ಜಗನ್ಮಾತೆ ದರ್ಶನ ಪಡೆಯೋದಕ್ಕಾಗಿ ಹೋಗಿದ್ದೆ ಸ್ವಾಮಿ.
ಜಗನ್ಮಾತೆ ದರ್ಶನ ಪಡೆಯಕ್ ಹೋಗಿದ್ದೆ. ಅಲ್ಲಿಗೆ ಯಾಕೆ ಹೋಗಿದ್ದೆ?
ಅಲ್ಲಿ ಯಾಕೆ ಹೋಗಿದ್ದೆ ಅಂದ್ರೆ, ಈ ನಿಮ್ಮ ದುಷ್ಟಚಟಗಳನ್ನು ದೂರ ಮಾಡಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಾಯಿ ಅಂತ ಬೇಡ್ಕೊಂಡು ಬರೋದಕ್ಕೆ ಹೋಗಿದ್ದೆ.
ಏ ಶಕೀಲ, ನನ್ನ ದುಶ್ಚಟಗಳನ್ನ ಅಳಿದು ಸನ್ಮಾರ್ಗಿಯನ್ನಾಗಿ ಮಾಡುವ ಶಕ್ತಿ ಆ ನಿನ್ನ ಕಲ್ಲು ದೇವರಲ್ಲಿದೆಯೇನೆ ಗೈಯಾಳಿ?
ಸ್ವಾಮಿ, ಆ ಆದಿಶಕ್ತಿಗೆ ಅಸಾಧ್ಯವಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಸ್ವಾಮಿ. ಆ ತಾಯಿ ಮನಸ್ಸು ಮಾಡಿದ್ರೆ ನಿಮ್ಮನ್ನು ಒಂದೇ ಒಂದು ಕ್ಷಣದಲ್ಲಿ ಒಳ್ಳೆಯವನನ್ನಾಗಿ ಮಾಡ್ಬಿಡ್ತಾಳೆ ಸ್ವಾಮಿ. ಆ ಆದಿಶಕ್ತಿ ತೀರ್ಥವನ್ನು ತೆಗೆದುಕೊಳ್ಳಿ ಸ್ವಾಮಿ.
ಏ ಶಕೀಲ, ಈ ಸುರಾದೇವಿ ತೀರ್ಥಕ್ಕಿಂತ ಆ ನಿನ್ನ ಕಲ್ಲು ದೇವರ ಕಾಲಡಿಯಲ್ಲಿ ಹರಿದ ನೀರು ಮೇಲು ಅಂತ ಹೇಳ್ತೀಯನೇ ಗೈಯಾಳಿ? ನನ್ನ ಜೀವನದಲ್ಲಿ ನಾನು ಈ ಸುರಾದೇವಿಯನ್ನ ಬಿಟ್ಟು ಬೇರೆ ಯಾವ ದೇವರನ್ನು ಆರಾಧಿಸಕ್ಕೆ ಸಾಧ್ಯವೇ ಇಲ್ಲ.
ಸ್ವಾಮಿ, ಮಾಡಿಕೊಂಡ ಹೆಂಡತಿಯ ಹೊಟ್ಟೆ ನೆತ್ತಿಯನ್ನು ನೋಡದೆ ಬಂಡ ಮಾತುಗಳನ್ನಾಡುವ ಈ ಸರಾಯಿಯೇ ನಿಮಗೆ ದೇವತೆಯಾಗಿ ಕಂಡಳೆ ಸ್ವಾಮಿ. ನೀವು ಮನೆಗೆ ಬಂದು 3 ದಿನವಾಯಿತು ಸ್ವಾಮಿ.
3 ದಿನವಾಯ್ತು.
ಏ ಶಕೀಲ, ಇನ್ನೂ ಒಂದು ವಾರ ಬರಕ್ಕಾಗಲ್ಲ.
ಸ್ವಾಮಿ, ಮನೆಯಲ್ಲಿ ಅಡಿಗೆ ಮಾಡುವುದಕ್ಕೆ ಇಡೀ ಅಕ್ಕಿ ಕೂಡ ಇಲ್ಲ.
ಸಿದ್ದರಾಮಯ್ಯನಕ್ಕಿ ಖಾಲಿ.
ಇಂಥ ಇಂಥ ಸುಖ ಅನುಭವಿಸೋದಕ್ಕಾಗಿ ನನ್ನನ್ನು ನಿಮಗೆ ಕೊಟ್ಟು ಮದುವೆ ಮಾಡಿದ್ರೆ ನಮ್ಮ ಅಣ್ಣ ಅಪ್ಪ.
ಏ ಶಕೀಲ, ನಿನ್ನನ್ನ ಮದುವೆ ಮಾಡ್ಕೊಡು ಅಂತೇಳಿ ನಿಮ್ಮ ಅಣ್ಣನಿಗೆ ನಾನೇನ್ ದುಂಬಾಲ್ ಬಿದ್ದಿರ್ಲಿಲ್ಲ. ಅವನಾಗೆ ನನ್ನ ಮನೆಗೆ ಬಂದು ನನ್ನ ಕಾಲು ಹಿಡ್ಕೊಂಡು ನನ್ನ ತಂಗಿ ಮದುವೆ ಮಾಡ್ಕೊಂಡ ಮೇಲೆ ನಿನ್ನ ಕೊರಳಿಗೆ 3 ಗಂಟಿನ ಮಾಂಗಲ್ಯ ಬಿಗದೀನಿ. ಏ, ನನಗ ಈಗ ನಿನ್ನ ಚಿಂತೆ ಮಾಡುವಷ್ಟು ಪುರುಸೊತ್ತಿಲ್ಲ. ಯಾಕ? ಬಾಟ್ಲಿ ಖಾಲಿ ಆಗೈತ್ರಿ. ಈಗ ನಮಗ ದುಡಿಯಾಕ ಕುಡಿಯಾಕ ದುಡ್ಡು ಬೇಕು. ದುಡಿಯ ಮಕ್ಕಳಲ್ಲ ಅವು, ಕುಡಿಯಾಕ ದುಡ್ಡು ಬೇಕು.